ಕುಂಭಮೇಳದಲ್ಲಿ ಧಾರ್ಮಿಕ ಸ್ನಾನ ಮಾಡಿದ ಲಕ್ಷಾಂತರ ಭಕ್ತರು ತಮ್ಮ ಪಾಪಗಳನ್ನ ಶುದ್ಧೀಕರಿಸೋದಕ್ಕೆ ಪೌರ ಕಾರ್ಮಿಕರನ್ನ ಅವಲಂಬಿಸಿದ್ದಾರೆ.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ನಾನು ಸಪ್ನಾ. ಉತ್ತರ ಪ್ರದೇಶದ Prajagraj ನಗರದಲ್ಲಿ ನಡೀತಾ ಇರೋ ಕುಂಭಮೇಳದಲ್ಲಿ ಯುವತಿಯೊಬ್ಬಳ ಬಗ್ಗೆ ಭಾರಿನೇ ಚರ್ಚೆ ಆಗ್ತಾ ಇದೆ. ಆದರೆ ಕುಂಭಮೇಳದಲ್ಲಿ ಧಾರ್ಮಿಕ ಸ್ನಾನ ಮಾಡಿದ ಲಕ್ಷಾಂತರ ಭಕ್ತರು ತಮ್ಮ ಪಾಪಗಳನ್ನ ಶುದ್ಧೀಕರಿಸೋದಕ್ಕೆ ಪೌರ ಕಾರ್ಮಿಕರನ್ನ ಅವಲಂಬಿಸಿದ್ದಾರೆ. ಹಿಂದೂ ಜಾತಿ ವ್ಯವಸ್ಥೆಯಲ್ಲಿ ತಳಮಟ್ಟದಲ್ಲಿರೋ ತಳ ಸಮುದಾಯಕ್ಕೆ ಸೇರಿದ ಈ ಕಾರ್ಮಿಕರು ಕುಂಭಮೇಳದಲ್ಲಿ ಭಕ್ತರು ಧಾರ್ಮಿಕ ಸ್ನಾನ ಮಾಡಿ ಬಿಟ್ಟು ಹೋದ ಪಾಪಗಳನ್ನ ತೊಳಿತಾ ಇದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಸೋಮವಾರ ಆರಂಭ ಆದ ಈ Kumbh mela ಉತ್ಸವ ಫೆಬ್ರವರಿ 26ರವರೆಗೂ ನಡೆಯುತ್ತೆ. ಇನ್ನು ಕುಂಭಮೇಳದಲ್ಲಿ ತಮ್ಮ ಧರ್ಮನಿಷ್ಠೆ ಮತ್ತು ಧಾರ್ಮಿಕ ಸೇವೆಗಳನ್ನು ಸಲ್ಲಿಸಿ ಗಂಗಾ ಯಮುನಾ ನದಿಗಳ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ಲಕ್ಷಾಂತರ ಜನರು Prajagraj ನಗರಕ್ಕೆ ಬರ್ತಾ ಇದ್ದಾರೆ. ಇಡೀ ನಗರ ಜನರಿಂದ ತುಂಬ ಹೋಗಿದೆ. 6 ವಾರಗಳ ಕಾಲ ನಡೆಯೋ ಈ ಉತ್ಸವದಲ್ಲಿ ಸುಮಾರು 40 ಕೋಟಿ ಜನರು ಭಾಗಿಯಾಗೋ ಸಾಧ್ಯತೆಯೂ ಇದೆ. ಇನ್ನು 6 ವಾರಗಳಲ್ಲಿ ಬಂದು ಪ್ರದೇಶಕ್ಕೆ 40 ಕೋಟಿ ಜನರು ತೆರಳೋದು, ಸ್ನಾನ ಮಾಡೋದು, ಶೌಚ ಸೇರಿದಂತೆ ಹೀಗೆ ನಾನಾ ರೀತಿಯ ಕೊಳಕನ್ನು ಮಾಡೋದು, ತ್ಯಾಜ್ಯಗಳನ್ನು ಹರಡೋದು ಸಾರ್ವಜನಿಕ ಆರೋಗ್ಯಕ್ಕೆ ಸವಾಲನ್ನ ಒಡ್ಡುತ್ತೆ. ಕುಂಭಮೇಳಕ್ಕಾಗಿ ನದಿ ದಂಡೆಯಲ್ಲಿ 15 ಲಕ್ಷ ತಾತ್ಕಾಲಿಕ ಶೌಚಾಲಯಗಳನ್ನು ಸ್ಥಾಪಿಸಲಾಗಿದೆ. ಭಕ್ತರು ನಗರದಲ್ಲಿ ಉಂಟು ಮಾಡೋ ತೊಳೆಯೋದಕ್ಕೆ, ಶೌಚಗಳನ್ನ ಶುಚಿಗೊಳಿಸೋದಕ್ಕೆ ಸುಮಾರು 5,000 ಪೌರ ಕಾರ್ಮಿಕರನ್ನ ನೇಮಕ ಮಾಡಲಾಗಿದೆ. ಈ Kumbh mela ನಡೆಯುವಲ್ಲಿ ಈ ಕಾರ್ಮಿಕರು ನಿರ್ಣಾಯಕ ಪಾತ್ರವನ್ನು ವಹಿಸ್ತಾರೆ. ಈ ಕಾರ್ಮಿಕರಿಂದಾನೇ Kumbh mela ಆರೋಗ್ಯಕರವಾಗಿ ನಡೆಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆದ್ರೆ ಈ ಕಾರ್ಮಿಕರು ಯಾರು? ಇದೇ ಹಿಂದೆ ಧರ್ಮದಲ್ಲಿ ಸಾಮಾಜಿಕವಾಗಿ ಅಂಚಿಗೆ ದೂಡಲ್ಪಟ್ಟವರು, ಸಾಮಾಜಿಕ ಶ್ರೇಣಿಯಲ್ಲಿ ಕೆಳ ಹಂತದಲ್ಲಿ ಇರೋರು. ನಾವು ಪ್ರದೇಶಗಳನ್ನ ನಿರಂತರವಾಗಿ ಸ್ವಚ್ಛಗೊಳಿಸ್ತಾ ಇದ್ದೀವಿ, ನೈರ್ಮಲ್ಯವನ್ನ ಕಾಪಾಡೋದಕ್ಕೆ ದುಡಿತಾ ಇದ್ದೀವಿ. ಆದ್ರೆ ಜನರು ಕೇವಲ 10 ನಿಮಿಷಗಳಲ್ಲಿ ಮತ್ತೆ ಹಾಳು ಮಾಡ್ತಾರೆ, ಅವ್ಯವಸ್ಥೆಗೊಳಿಸ್ತಾರೆ ಅಂತ ಶೌಚಾಲಯಗಳನ್ನ ಸ್ವಚ್ಛಗೊಳಿಸ್ತಾ ಇದ್ದ ಸುರೇಶ್ ವಾಲ್ಮೀಕಿ ಅವರು ಹೇಳಿದ್ದಾರೆ. ಇನ್ನು Prajagraj ನಗರದ ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳನ್ನ ಸ್ವಚ್ಛಗೊಳಿಸ್ತಾ ಇರೋ ಪ್ರತಿ 10 ಕಾರ್ಮಿಕರಲ್ಲಿ 9 ಮಂದಿ ಅಂಚಿಗೆ ತಳ್ಳಲ್ಪಟ್ಟ ಜಾತಿಯಿಂದ ಬಂದವರು ಅಂತ ಅಧಿಕೃತ ದತ್ತಾಂಶಗಳು ತೋರಿಸ್ತವೆ. ಅವರಲ್ಲಿ ಬಹುಪಾಲು ಜನರು ಒಂದು ಕಾಲದಲ್ಲಿ ಅಸ್ಪೃಶ್ಯರು ಅಂತ ಕರೆಯಲಾಗ್ತಾ ಇದ್ದ ದಲಿತರಾಗಿದ್ದಾರೆ. 5 ವರ್ಷಗಳ ಹಿಂದೆ ಪ್ರಯಾಗ್ರಾಜ್ದಲ್ಲಿ ಕೊನೆಯ ಬಾರಿಗೆ ಉತ್ಸವ ನಡೆದ ಸಮಯದಲ್ಲಿ ಪ್ರಧಾನಿ Narendra Modi ಕುಂಭಮೇಳದ ಅಂತ್ಯದಲ್ಲಿ 5 ಕಾರ್ಮಿಕ ಪಾದಗಳನ್ನು ತೊಳೆದಿದ್ರು. Kumbh mela ಯಶಸ್ಸಿಗೆ ಇವರೇ ಕಾರಣ ಅಂತ ಹಾಡಿ ಹೊಗಳಿದ್ರು. ಅದು 2019ರ ಲೋಕಸಭಾ ಚುನಾವಣೆಗೆ ಸಿದ್ಧತೆ ನಡೀತಾ ಇದ್ದ ಕೆಲವೇ ತಿಂಗಳುಗಳ ಮುನ್ನ ಅವರು ಕಾರ್ಮಿಕರ ಪಾದಗಳನ್ನ ತೊಳೆದು ತಾವು ಹಿಂದೂ ಏಕತೆಯ ಪ್ರತಿಬಿಂಬ ಅಂತ ಪೋಸ್ಟ್ ಕೊಟ್ಟಿದ್ರು. ಆದ್ರೆ ಇದೇ ಮೋದಿ ಅವರು ಪ್ರತಿಪಾದಿಸೋ ಹಿಂದುತ್ವ, ಅವರ BJP RSS ಅನ್ನ ಜಾರಿಗೊಳಿಸೋದಕ್ಕೆ ವಂಚಿಸ್ತಾ ಇರೋ ಮನುಸ್ಮೃತಿ ಒಬ್ಬ ಮನುಷ್ಯನ ಜೀವನದ ಸ್ಥಾನವನ್ನ ಜಾತಿ ಹುಟ್ಟಿನಿಂದಾನೇ ನಿರ್ಧರಿಸುತ್ತೆ ಅಂತ ಹೇಳುತ್ತೆ. ಹೀಗಿರುವಾಗ ಮೋದಿಯವರು ಜಾತೀಯತೆಯನ್ನ ಮೀರಿ ಏಕತೆಯನ್ನ ತರೋದಕ್ಕೆ ಸಾಧ್ಯನಾ? ವರ್ಣಾಶ್ರಮ ಆಧಾರಿತ ಜಾತಿ ವ್ಯವಸ್ಥೆ, ಮಹಿಳೆಯರು ಸ್ವಾತಂತ್ರ್ಯಕ್ಕೆ ಅರ್ಹರಲ್ಲ ಅಂತ ಪ್ರತಿಪಾದಿಸೋ RSS BJP ಜಾತಿಗಳನ್ನ ಮೀರಿ ಸಮಾನತೆಯ ಬಗ್ಗೆ ಮಾತನಾಡೋದಕ್ಕೆ ಸಾಧ್ಯನಾ? ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಪ್ರಬಲ ಜಾತಿಗಳು ಸಾಂಸ್ಕೃತಿಕ ಸವಲತ್ತುಗಳನ್ನ ಅನುಭವಿಸ್ತಾ ಇದ್ರೆ ತಳ ಸಮುದಾಯಗಳು ಬೇರೂರಿರೋ ತಾರತಮ್ಯವನ್ನ ಎದುರಿಸ್ತಾ ಇದ್ದಾವೆ. ಈ ಕುಂಭಮೇಳದಲ್ಲಿ ಕೆಲಸ ಮಾಡ್ತಾ ಇರೋ ನೈರ್ಮಲ್ಯ ಕಾರ್ಮಿಕರು ಕೂಡ ಆಳವಾಗಿ ಬೇರೂರಿರೋ ತಿರಸ್ಕಾರದ ಮನೋಭಾವವನ್ನ ಎದುರಿಸ್ತಾ ಇದ್ದಾರೆ. ಶೌಚಾಲಯಗಳನ್ನ ಸ್ವಚ್ಛಗೊಳಿಸೋದು ನಮ್ಮ ಕೆಲಸ ಅಂತ ಅವರು ಜನರು ಹೇಳ್ತಾರೆ. ಇನ್ನು ಹಲವರು ಶೌಚಾಲಯಕ್ಕೆ ನೀರನ್ನು ಸಹ ಹಾಕೋದಿಲ್ಲ. ಶೌಚಾಲಯಗಳಲ್ಲಿ ನೀರಿನ ಸಂಪರ್ಕ ಕಡಿದುಕೊಂಡ್ರೆ ಅವರಿಗೆ ಬಕೆಟ್ನಲ್ಲಿ ನಾವೇ ನೀರನ್ನು ಸಹ ಪೂರೈಕೆ ಮಾಡಬೇಕು. ಕೆಲವರು ನೀರಿನ ಬಾಟ್ಲಿಗಳನ್ನು ಬಳಸ್ತಾರೆ. ತಮ್ಮ ಕೆಲಸ ಮುಗಿದ ಬಳಿಕ ಆ ಬಾಟಲಿಗಳನ್ನು ಕೂಡ ಶೌಚಾಲಯದೊಳಗೇನೆ ಬಿಟ್ಟು ಹೋಗ್ತಾರೆ ಅಂತ ಕುಂಭಮೇಳದಲ್ಲಿ ಕೆಲಸ ಮಾಡೋದಕ್ಕೆ Prajagraj ಗೆ 200 ಕಿಲೋಮೀಟರ್ ದೂರದಿಂದ ಬಂದಿದ್ದ ಗೀತಾ ವಾಲ್ಮೀಕಿಯವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಬಾಟ್ಲಿಗಳನ್ನ ಒಳಗೆ ತೆಗೆದುಕೊಂಡು ಹೋಗಬೇಡಿ ಅಂತ ಜನರಿಗೆ ಹೇಳ್ತಾನೆ ಇರ್ತೀವಿ, ಹೇಳಿ ಕೇಳಿ ನಮ್ಮ ಗಂಟಲು ಹಾಳಾಗಿ ಹೋಗಿದೆ, ಆದ್ರೆ ಯಾರೂ ಕೇಳೋದಿಲ್ಲ ಅಂತ ಶೌಚಾಲಯಗಳ ಶುಚಿತ್ವದ ಮೇಲ್ವಿಚಾರಕ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ. ಇನ್ನು ಕೈಯಾರೆ ಸ್ವಚ್ಛಗೊಳಿಸೋದನ್ನ ತಪ್ಪಿಸೋದಕ್ಕೆ ಕಾರ್ಮಿಕರಿಗೆ ಜೆಟ್ ಸ್ಪ್ರೇ ಯಂತ್ರಗಳನ್ನ ಒದಗಿಸಲಾಗಿದೆ. ಈ ತ್ಯಾಜ್ಯವನ್ನ ಹೆಕ್ಕೋದಕ್ಕೆ ಆಧುನಿಕ ಉಪಕರಣಗಳನ್ನ ತರಲಾಗಿದೆ. ಸೆಪ್ಟಿಕ್ ಟ್ಯಾಂಕ್ಗಳು ಉಕ್ಕಿ ಹರಿಯದಂತೆ ಮತ್ತು ಶೌಚಾಲಯಗಳು ಉಸಿರುಗಟ್ಟಿಸದಂತೆ ಖಚಿತಪಡಿಸಿಕೊಳ್ಳೋದಕ್ಕೆ ನಾವು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ಪೋರ್ಟಬಲ್ ಶೌಚಾಲಯ ಕ್ಯಾಬಿನ್ಗಳ ಸಾಲುಗಳನ್ನ ನಿರ್ವಹಿಸೋ ಕಾರ್ಮಿಕರಿಗೆ ಅವುಗಳನ್ನ ಸ್ವಚ್ಛಗೊಳಿಸೋದು ಸವಾಲಿನ ಕೆಲಸ ಆಗಿದೆ. ಅವರು ಕೊಳಕಾಗ್ಬಿಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ವಿಶೇಷವಾಗಿ ಸ್ನಾನಗೃಹಗಳಿಗೆ ಹತ್ತಿರ ಇರೋ ಶೌಚಾಲಯಗಳು ಮಲದಿಂದ ತುಂಬಿ ತುಳುಕ್ತಾ ಇರುತ್ತೆ. ದುರ್ವಾಸನೆಯನ್ನ ತಪ್ಪಿಸೋದಕ್ಕೆ ಮೂಗನ್ನ ಮುಚ್ಕೊಂಡು ನೈರ್ಮಲ್ಯ ಕಾರ್ಮಿಕರು ಸ್ವಚ್ಛಗೊಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ನಿರಂತರ ಜನಸಂದಣಿಯ ನಡುವೆ ಅವರ ಕೆಲಸ ಯುದ್ಧದಂತೆ ತೋರುತ್ತೆ ಅಂತ the wire ವರದಿ ಮಾಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.